Sir, RCB match ಸೋತೋಗ್ಬಿಡ್ತು, ಅದ್ರ ಬಗ್ಗೆ ಏನು ಅನಿಸುತ್ತೆ ಸರ್?
ಸರ್, ಡೆಫಿನೆಟ್ಲಿ ಬೇಜಾರಾಗುತ್ತೆ. With a lot of expectations ನಾವು ಬಂದಿರ್ತೀವಿ ಸ್ಟೇಡಿಯಮ್ಗೆ. ಬಟ್ ಒಂದು ಮ್ಯಾಚ್ ಈ ಥರ ಸೋತಾದಾಗ ಸ್ವಲ್ಪ ಬೇಜಾರಾಗುತ್ತೆ. ಬೇಜಾರಾಗಲ್ಲ ಅನ್ನೋ ಥರ ದೊಡ್ಡ ಅಭಿಮಾನಿ ಸುಳ್ಳುಗಳೆಲ್ಲ ಹೇಳಲ್ಲ, ಬೇಜಾರಾಗುತ್ತೆ. ಯಾಕೆ ಬೇಜಾರಾಗುತ್ತೆ ಅಂದರೆ ನಮ್ಮನ್ನ ಡಿಸಪಾಯಿಂಟ್ ಮಾಡಿದ್ರಲ್ಲ ಅನ್ನೋದು. ಬಟ್ ಅವ್ರು ಬೇಕು ಅಂತ ಆಡಿರಲ್ಲ, ಅವ್ರ ಎಫರ್ಟ್ನವ್ರು ಹಾಕಿರ್ತಾರೆ. ಅನ್ಫಾರ್ಚುನೇಟ್ಲಿ ಆಫ್ಟರ್ ಎರಡು ಮ್ಯಾಚ್ ಗೆದ್ದಾಗ ಸ್ವಲ್ಪ ಕಾನ್ಫಿಡೆನ್ಸ್ ಕೂಡ ಜಾಸ್ತಿ ಇರುತ್ತೆ, ಹೈ ಇರುತ್ತೆ.
ಇಲ್ಲಿ ಟಾಸ್ ಗೆದ್ದಿ ಗೆಲುವೇ ಇಂಪಾರ್ಟೆಂಟ್ ಆಗುತ್ತಾ ಅಂತ ಗೆಲುವಿಗೆ? ಯಾಕಂದ್ರೆ ಚಿನ್ನಸ್ವಾಮಿ ಚಿಕ್ಕ ಗ್ರೌಂಡು.
ಸರ್, ಟಾಸು ತುಂಬ ಫ್ಯಾಕ್ಟರ್ ಆಗುತ್ತೆ. See, after winning a toss bowling ತೊಗೋಬೇಕಿತ್ತು. Since it's a very small ground comparative other grounds, ನಮ್ಮ ಗ್ರೌಂಡು ಸ್ವಲ್ಪ ಸ್ಮಾಲ್ ಇದೆ, ಆಯಿತಾ? ಇನ್ನು ಈ ಒಂದು ಹಿಸ್ಟ್ರಿ ಇರೋದು ಚೇಸಿಂಗ್ ತುಂಬ ಫ್ಯಾಕ್ಟರ್ಸ್ ವಿನ್ ಆಗಿರುವಂಥ ಗ್ರೌಂಡ್ ಇದು. ಹಾಗಾಗಿ ಟಾಸ್ ಗೆದ್ದಾಗ ಬ್ಯಾಟಿಂಗ್ ತೊಗೊಂಡಿದ್ದಾಗಲೇ ಸ್ವಲ್ಪ ಹಿಡಿದ್ರು. See, T20 is all about chasing. ತುಂಬ ಫ್ಯಾಕ್ಟರ್ಸ್ ಆಗುತ್ತೆ ಚೇಸಿಂಗ್ ಮ್ಯಾಟ್ರ್ ಆದಾಗ. ಸೊ ಇನ್ಫ್ಯಾಕ್ಟ್ ನಮ್ಮಲ್ಲಿ ಒಳ್ಳೆ ಬೌಲಿಂಗ್ ಇದ್ದಾಗ ಅವರು 180+ ಹತ್ರ ಕಟ್ಟಾಕೊಂಡು ಡಿಪೆಂಡ್ ಆಫ್ the ಚೇಸಲ್ಲಿ ಮಾಡ್ಕೊಂಡು ಹೋಗಿದ್ದಿದ್ರೆ ಚೆನ್ನಾಗಿರೋದು. ಬಟ್ ಅನ್ಫಾರ್ಚುನೇಟ್ಲಿ ಏನು ಮಾಡೋಕ್ಕಾಗಲ್ಲ. ರಜತ್ ಪಾಟೀದಾರ್ ಕೂಡ ಪ್ರೀವಿಯಸ್ ಮ್ಯಾಚ್ ಚೆನ್ನೈ ಮೇಲೆ ಗೆದ್ದಾಗ ಅದೇ ಕಾನ್ಫಿಡೆನ್ಸ್ನ ಇಲ್ಲೂ ಕ್ಯಾರಿ ಮಾಡೋಣ ಅನ್ಕೊಂಡ್ರು. ಬಟ್ ಯಾವಾಗಲೂ ಎಲ್ಲ ಪ್ಲಾನಿಂಗ್ಸು ವರ್ಕ್ ಆಗಲ್ಲ.
ಏನೋ ಹೇಳ್ತಾ ಇದ್ದಾರೆ sir scam.
Yes, see sir, main thing ಮಾಡಬೇಕಂದ್ರೆ ಇದು ತುಂಬ ಜನಗಳಿಗೆ ಗೊತ್ತಾಗಿರುವಂಥ ವಿಚಾರ. ಟಿಕೆಟ್ಸು ಸಿಕ್ಕಾಪಟ್ಟೆ ಸ್ಕ್ಯಾನ್ ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್, ಓಕೆ, ನಮ್ಮ ಫ್ರೆಂಡ್ ತೊಗೋತೀನಿ. ನನ್ನ ಕ್ಲೋಸ್ ಫ್ರೆಂಡು ಒಂದು 10 ಟಿಕೆಟ್ ಬುಕ್ ಮಾಡಿದ್ದ P1 ಅನೆಕ್ಸ್ದು. 10 ಟಿಕೆಟಲ್ಲಿ 10 ಟಿಕೆಟ್ ಅವನು ಒಬ್ಬರೇ ಬುಕ್ ಮಾಡಿರೋದು. ಅವನು 10 ಟಿಕೆಟ್ ನಮ್ಮ ಜೊತೆ ಕಳಿಸಿದ್ದಾನೆ. ಆದರೆ ಅದರಲ್ಲಿ ನಾವಿಲ್ಲಿ ಬರೋದಕ್ಕಿಂತ ಮುಂಚೆನೇ 3 ಟಿಕೆಟು ಆಲ್ರೆಡಿ ಸ್ಕ್ಯಾನಡ್ ಅಂತ ಬಂದಿದೆ. ಯಾರು ಹೋಗೇ ಇಲ್ಲ, ಆಲ್ರೆಡಿ it's ಸ್ಕ್ಯಾನಡ್ ಅಂತ ಬರ್ತಾ ಇದೆ. ಸೊ 10 ಟಿಕೆಟಲ್ಲಿ ಈ ಥರ 3 ಟಿಕೆಟು ಬೈ ಡಿಫಾಲ್ಟ್ ಅವರೇ ಸ್ಕ್ಯಾನ್ ಮಾಡ್ತಾ ಇದ್ದರೆ ಅದು ಡೆಫಿನೆಟ್ಲಿ the big factor ಆಗುತ್ತೆ. ಸಿ, ನಾವೆಲ್ಲ ಹತ್ತತ್ತು ಸಾವಿರ ಕೊಟ್ಟು ಬಂದಿರ್ತೀವಿ ಅಂದಾಗ ಅದಕ್ಕೆ ಒಂದು ತೂಕ ಇರಬೇಕು, ಅದಕ್ಕೊಂದು ಪವರ್ ಇರಬೇಕು. I mean, 10,000 is not a small amount, sir. ಎಷ್ಟೋ ಜನದ ಹಾರ್ಡ್ ವರ್ಕಿಂಗ್ ಮನಿ ಆಗಿರುತ್ತೆ. ಸೊ ಅದನ್ನು ಸೂಕ್ಷ್ಮತೆ ತಿಳ್ಕೊಂಡು ಒಂದು ವೇಳೆ KSCA management ಅವ್ರೇನಾದರೂ ಈ ಥರ ನೀವೇ ಸ್ಕ್ಯಾಮ್ ಮಾಡಿಕೊಂಡು ಟಿಕೆಟಲ್ಲಿ ಏನಾದರೂ ಕೊಳ್ಳೆ ಹೊಡಿತಾ ಇದ್ದರೆ ಅದು ಜನಗಳ ಫೀಲಿಂಗ್ ಜೊತೆ ನೀವು ಆಟಾಡ್ದಂಗೆ ಇರುತ್ತೆ. ಸಿ, ನಾವು ಯಾರಿಗೋ ಒಂದು 10 ಜನಕ್ಕೆ ಒಂದು ಟಿಕೆಟ್ ಕೊಡಿಸ್ತಾ ಇದೀವಿ ಅಂದಾಗ ಅಥವಾ ಅವ್ರ ಜೊತೆಗೆ ನಾವು ಅವ್ರನ್ನ ಕರ್ಕೊಂಡು ಬಂದಿದ್ದೀವಿ ಅಂದಾಗ 10 ಜನದ್ದು ಇಲ್ಲಿ ರೆಪ್ಯುಟೇಷನ್ ಮುಖ್ಯ ಆಗುತ್ತೆ. So please, it's a requestment for the management, it's a kind request for, ತುಂಬ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದೆ ಮ್ಯಾನೇಜ್ಮೆಂಟ್ಗೆ, ಆ ಥರ ಫೀಲಿಂಗ್ ಜೊತೆ ಆಡಬೇಡಿ. ನಿಮ್ಗೆ ಏನಾದರೂ ಆ ಥರ ಚೀಟ್ ಮಾಡೋವಂಥದ್ದಿದ್ರೆ ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಕ್ಯಾಮ್ಗಳಿದ್ದಾವೆ, ಅಲ್ಲೋಗಿ ಚೀಟ್ ಮಾಡಿ ದುಡ್ಡನ್ನು ಕೊಳ್ಳೆ ಹೊಡೀರಿ. ಇಲ್ಲಿ ಜನಗಳ ಮಧ್ಯೆ ಹತ್ತತ್ತು ಸಾವಿರ ಅಥವಾ ಐದೈದು ಸಾವಿರಗಳಲ್ಲಿ ಚೀಟ್ ಮಾಡ್ಕೊಂಡು ಅವ್ರ ಫೀಲಿಂಗ್ ಜೊತೆ ಆಡಬೇಡಿ. ಪಾಪ ಎಷ್ಟೋ ಜನ 5-5 ಸಾವಿರ 6-6 ಸಾವಿರ ಎತ್ಕೊಂಡು ಎಷ್ಟೋ ಉತ್ತರ ಕರ್ನಾಟಕ ದೂರ ದೂರದಿಂದ ಬಂದಿರ್ತಾರೆ.
ಸರ್, ಇನ್ನೊಂದು, ಈಗ ಎಲ್ಲ ಮ್ಯಾಚ್ಗಳು ನೋಡಿದ್ರು ಬೇರೆ ಎಲ್ಲ ಟೀಮ್ಗಳಿಗೂ ಟಿಕೆಟ್ ರೇಟ್ ತುಂಬಾ ಕಮ್ಮಿ ಇರುತ್ತೆ. RCB ಬಂದ್ರೆ ಯಾಕೆ sir 1 to double, 1 to triple, 1 to 10 ತಗೊಳ್ತಾರೆ?
sir, ಅದು ಏನು ಅಂದರೆ ಸರ್, RCBಯನ್ಸು ಫೀಲಿಂಗ್ ಜೊತೆ ಆಟ ಆಡ್ತಾ ಇರೋದು ಮೈನ್ ರೀಸನ್ ಸರ್. ನಾವು ಏನೇ ಮಾಡಿದ್ರು ಬಿಟ್ಕೊಡಲ್ಲ ಅನ್ನೋದು ಒಂದು ಕಂಟೆಂಟು ಇಡೀ ಎಲ್ಲ ಪ್ಲೇಯರ್ಗಳು ಗೊತ್ತು, ಮ್ಯಾನೇಜ್ಮೆಂಟು ಗೊತ್ತು. ಬೆಂಗಳೂರು ಅನ್ನೋದು ಒಂದು ದೊಡ್ಡ ಸಮುದ್ರ. ಆ ಸಮುದ್ರದಲ್ಲಿ ಇರಬೇಕು ಅಂದರೆ ಸಖತ್ ಸಖತ್ ಸಿಕ್ಕಾಪಟ್ಟೆ ದೊಡ್ಡದಾಗೆ ಆಟ ಆಡ್ತಾರೆ ಸರ್. ಅಂಥ ಸಮುದ್ರದಲ್ಲಿ ಇವ್ರು ಏನು ಮಾಡ್ತಾ ಇದ್ದಾರೆ, ಬಿಡು ಒಂದು ಮೀನು ತಾನೇ ತೆಗಿಯೋಣ ಬಿಡು ಅನ್ನೋ ಥರ ಆ ಬೇಸಿಕ್ ಕಾನ್ಸೆಪ್ಟ್ ಇಟ್ಕೊಂಡು ತುಂಬ ದೊಡ್ಡದಾಗಿ ಸ್ಕ್ಯಾಮ್ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಸರ್, ನೀವು ಪ್ರಪಂಚದಲ್ಲಿ ಯಾವುದೇ ಸ್ಟೇಟ್ಗೆ ಹೋಗಲಿ, ನಮ್ಮ ಕರ್ನಾಟಕದಲ್ಲಿರುವಂಥ ಹೃದಯವಂತರು ನಮ್ಮವ್ರು ಬಿಡು, ನಮ್ಮದು ಬಿಡು, helping nature, especially kind nature ಅನ್ನೋತ್ತಲ್ಲ, ಅದು ನಮ್ಮ ಕರ್ನಾಟಕದ ಜನತೆಗಿಂತ ಬೇರೆ ಯಾವ ಸ್ಟೇಟ್ ಅವರು ಇರೋಕ್ಕೆ ಸಾಧ್ಯನೇ ಇಲ್ಲ. ಆ ಕೈಂಡ್ನೆಸ್ನ ತುಂಬ ಮಿಸ್ಯೂಸ್ ಮಾಡ್ಕೋತಾ ಇದ್ದಾರೆ. ಹಾಗಾಗಿ ಎಷ್ಟೇ ಟಿಕೆಟ್ ಇದ್ರು ಬಿಡು, ಬೆಂಗಳೂರು ತಗೋತಾರೆ ಅನ್ನೋ ಆ ಕಾನ್ಫಿಡೆನ್ಸಲ್ಲಿ ಟಿಕೆಟ್ ರೈಸ್ನ ಹೈಪ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ, ಹೈಪ್ ಮಾಡ್ಕೊಂಡು ಹೋಗ್ತಾನೆ ಇರ್ತಾರೆ ಸರ್.
ಇದಕ್ಕೆ ಕೊನೆನೇ ಇಲ್ವಾ ಹಂಗಾದ್ರೆ?
ಕೊನೆ ಮಾಡಬೇಕು ಸರ್. ಕೊನೆ ಯಾವಾಗ ಮಾಡಬೇಕು ಅಂದರೆ ಗೌರ್ಮೆಂಟ್ ಇದಕ್ಕೆ ಆಕ್ಷನ್ ತೊಗೊಬೇಕು ಸರ್. ಫಾರ್ ಎಕ್ಸಾಂಪಲ್, ಯಾರು ಬೇಡ ಸರ್, ಯಾರು ಬೇಡ ಸರ್, ಸ್ಟೇಡಿಯಮಲ್ಲಿ ಟಿಕೆಟ್ಸ್ಗಳು ಆನ್ಲೈನಲ್ಲಿ 2 ಸೆಕೆಂಡ್ 2 ನಿಮಿಷಕ್ಕೆ ಬಿಟ್ಟು ಹಿಂಗೆ ಖಾಲಿ ಆಗುತ್ತೆ. ಸ್ಟೇಡಿಯಮ್ಗೆ ಬಂದರೆ ಸ್ಟೇಡಿಯಂ ಅವರೇನೇ 2000 ರೂಪಾಯಿ ಟಿಕೆಟ್ನ ಸ್ಟೇಡಿಯಮಲ್ಲಿ 6000 ರೂಪಾಯಿ ಕೊಡ್ತಾರೆ. ಎಷ್ಟು ಸರ್?
ಕರೆಕ್ಟ್, 6000.
6000 ರೂಪಾಯಿ ಕೊಡ್ತಾರೆ. ಆ 6000 ರೂಪಾಯಿ ಎಲ್ಲಿಂದ ಸರ್? ಯಾಕೆ ಸ್ಕ್ಯಾಮ್ ಮಾಡಬೇಕು? ಬೇಡ ಸರ್. ಸ್ಟೇಡಿಯಂಗೆ ಬೇಕಾದ ಫೆಸಿಲಿಟೀಸ್ ಎಲ್ಲ ಇದೆ, KCAಗೆ ಬೇಕಾಗಿದ್ದು ಎಲ್ಲ ಸ್ಪಾನ್ಸರಿಂದ ಬರುತ್ತೆ. ಅಭಿಮಾನಿಗಳ ಹತ್ರ ದುಡ್ಡು ಹೊಡ್ಕೊಂಡು ಕೊಳ್ಳೆ ಹೊಡ್ಕೊಂಡು ಮಾಡೋವಂಥದ್ದೇನಿದೆ? ಬೇಕಾಗಿಲ್ಲ ಸರ್. ಸರ್ ಇದು
ಅನ್ಬಾಕ್ಸ್ ಅಂತ ಇವೆಂಟ್ ಸರ್, ಅದಕ್ಕೆ ಅನ್ಬಾಕ್ಸ್ ಇದಕ್ಕೆ ಆನ್ಲೈನಲ್ಲಿ ಕೂಡ ನಾವೇನು 99 ರೂಪಾಯಿ ಕಟ್ಟಬೇಕು ಗೊತ್ತಾ ನಿಮ್ಗೆ? ಇದು ದೊಡ್ಡ ಸ್ಕ್ಯಾಮೇ ಅದು. ಇಲ್ಲಿ ಏನು ಗೊತ್ತಾ, ನಮ್ಮ ಒಂದು ಮನಸ್ಸಿಗೆ ನೋವಾಗೋದಂದ್ರೆ, ನಮ್ಮ ಪಕ್ಕದಲ್ಲಿ ಮಹಾರಾಷ್ಟ್ರ ಇದೆ, ಅವ್ರ ಜೊತೆನೂ ಜಗಳ. ಇಲ್ಲಿ ಇದಕ್ಕೆ ಹೋದರೆ ನಮಗೆ ತಮಿಳ್ನಾಡು ಚೆನ್ನೈದಲ್ಲೂ ಜಗಳ, ಈ ಕಡೆ ಹೈದರಾಬಾದ್ ಹೋದ್ರೆ ಅವ್ರ ಜೊತೆ ಜಗಳ. ಅದಕ್ಕೆ ನಮ್ಗೆ ಏನು ಮಾಡ್ತೀವಿ, ಇಲ್ಲಿ ಕರ್ನಾಟಕ ಅವ್ರ ಟೀಮ್ಗಳು ಬಂದರೆ ನಾವು ನಮ್ಮ ಎಲ್ಲ ದುಡ್ಡನ್ನ ಅದಕ್ಕೆ ಸುರಿದು ಒಂದು ಪೇಮೆಂಟ್ನ ಫುಲ್ ಅಲ್ಲೇ ಹಾಕ್ತೀವಿ. ಅಂದ್ರೂ ನಮ್ಮ ಮಕ್ಕಳು ಹಿಂಗೆ ಆಡ್ತಾರೆ. ಈ ಮ್ಯಾನೇಜ್ಮೆಂಟ್ ಮೊದಲು ಫಸ್ಟ್ ಆಫ್ ಆಲ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿಲ್ಲ. ಯಾರ್ಯಾರು ತಂದು ಯಾರ್ಯಾರು ಆಡಿಸ್ತಾರೆ. ಕನ್ನಡಿಗರು ಎಲ್ಲರನ್ನೂ ಡೆಲ್ಲಿಗೆ ಅಲ್ಲಿ ಇಲ್ಲಿ ಕಳಿಸ್ತಾರೆ. ಪಾಪ ಉತ್ತಪ್ಪ ಎಷ್ಟು ಎಷ್ಟು ಆಸೆ ಇಟ್ಕೊಂಡಿದ್ರು, ಅವ್ರನ್ನ ಅವ್ರು ಹೋಗೇ ಬಿಟ್ರು ಇದರಿಂದ. RCB ಇದೇ ಬೇಡ ಅಂತೇಳಿ ಇವತ್ತು ಕಾಮೆಂಟ್ರಿ ಮಾಡ್ಕೊಂಡು ಕೂತವ್ರು. ಏನು ಮಾಡೋದು ಹೇಳಿ, ಕತೆ ಹಿಂಗಿದೆ ನಮ್ಮ ಕತೆ. ಆಮೇಲೆ ಇನ್ನೊಂದು ನಮ್ಮ ದಾವಣಗೆರೆ ಅವರು, ದಾವಣಗೆರೆ ಇದು ಅಂತ ಹೇಳ್ಬಿಟ್ಟು ಇವರು ವಿನಯ್ ಕುಮಾರ್ ಅವ್ರು ದಾವಣಗೆರೆ ಎಕ್ಸ್ಪ್ರೆಸ್ ಅಂತ ಹೇಳ್ಬಿಟ್ಟು ಫುಲ್ ಫೇಮಸ್ ಆದವರು. ಅವ್ರನ್ನ ಆಚೆ ಕುಣಿಸ್ಬಿಟ್ಟು ಇವತ್ತು ಕಾಮೆಂಟ್ರಿ ಮಾಡ್ತಾ ಕೂತವ್ರು. ಅವ್ರು ಏನು ಹೇಳೋದು ಹೇಳಿ ನಮಗೆ?
ಸರ್ ಇನ್ನೊಂದು, ಯಾಕಂದ್ರೆ RCBಗಿರೋಷ್ಟು ಫ್ಯಾನ್ಸು ಬೇರೆ ಯಾವ ಟೀಮ್ಗೂ ಇಲ್ಲ, ಅದೇ ಒಂದು ಮೈನಸ್ಸಾ?
ಯಾಕಂದ್ರೆ ಇಲ್ಲ ಇಲ್ಲ ಇಲ್ಲ, ಪ್ಲಸ್ಸು ಮೈನಸ್ಸು ಎರಡೂ ಇದೆ.
ಅಲ್ಲಲ್ಲ, ಈಗ ಟಿಕೆಟ್ ವಿಚಾರದಲ್ಲಿ ಹೇಳ್ತಿರೋದು ನಾನು.
ಟಿಕೆಟ್ ವಿಚಾರದಲ್ಲಿ ದೊಡ್ಡ ಸ್ಕ್ಯಾಮೇ ಸರ್ ಇದು. ಯಾಕಂದರೆ ಸ್ಟೇಡಿಯಂ ಮೊದಲೇ ಚಿಕ್ಕದು ಅಂತ ಹೇಳ್ತಾರೆ, ಬಟ್ 40,000 ಜನ ಇದ್ದಾರೆ ಅಂದರೆ ತುಂಬ ಅದೊಂಥರ ಅಲ್ಲ ಅಲ್ಲ, 40,000 ಜನ ಕೂತ್ಕೋತಾರೆ ಅಂದರೆ ಅವ್ರಿಗೆ ಹೆಂಗೆ ಥಿಂಕ್ ಮಾಡ್ತಾರೆ ನೋಡಬೇಕು. ಈಗ ನೋಡಿ, ಅಹಮದಾಬಾದ್ನಲ್ಲಿ ದೊಡ್ಡ ಸ್ಟೇಡಿಯಮ್ಮು, ಅಲ್ಲಿ ಟಿಕೆಟ್ ರೇಟ್ ನೋಡಿದ್ರೆ 200-300 ರೂಪಾಯಿ ಇದೆ ಅಷ್ಟೇ. ಅದು ಇಡೀ ಜಗತ್ತಿಗೆ ದೊಡ್ಡ ಸ್ಟೇಡಿಯಂ ಅಂತೆ, ಮೋದಿ ಸ್ಟೇಡಿಯಂ ಅಂತ ಮಾಡೋರೆ. ಮೋದಿ ಏನು ಒಂದಿನ ಆಟ ಆಡಿಲ್ಲ, ಬಟ್ ಅದು ಸ್ಟೇಡಿಯಂ ಹತ್ರ ಇರೋ ಹೆಸರು ಅದು ಓಕೆ. ಬಟ್ ಏನಂದರೆ ದೊಡ್ಡ ಸ್ಕ್ಯಾಮ್ ಸರ್ ಇದು ಒಂಥರ. ನನ್ಗೆ ಗೊತ್ತಿರೋ ಪ್ರಕಾರ ಮ್ಯಾನೇಜ್ಮೆಂಟು ಸರಿ ಇಲ್ಲ. ಫಸ್ಟ್ ಆಫ್ ಆಲ್ ಮ್ಯಾನೇಜ್ಮೆಂಟು ಚೆನ್ನೈಯವರು ಅನಿಸುತ್ತೆ, ನಂಗೆ ಗೊತ್ತಿಲ್ಲ. ಅವ್ರು ಯಾವಾಗ ನೋಡಿದ್ರು ಇದರಲ್ಲೇ ಮಾತಾಡ್ತಾರೆ, ತಮಿಳ್ ಕನ್ನಡದಲ್ಲಿ ಒಂದಿನ ಮಾತಾಡೋದು ನಾನು ನೋಡಲೇ ಇಲ್ಲ. ಬಟ್ ಕನ್ನಡಿಗರಿಗೆ ಹರ್ಟ್ ಆಗೋದು ಒಂಥರ ಏನಂದರೆ, ನಾವು ಕನ್ನಡಿಗರು ವಿಶಾಲ ಹೃದಯದವರು, ಎಲ್ರಿಗೂ ಜಾಗ ಕೊಟ್ಟಿದ್ದೀವಿ, ತಮಿಳನ್ಸು ಕೊಟ್ಟಿದ್ದೀವಿ, ಹೈದರಾಬಾದ್ ಎಲ್ಲ ನಮ್ಮವ್ರನ್ನ ತಂದಿದ್ದೀವಿ, ತಂಬಿ ತಂಬಿ ಅನ್ನ ತಮ್ಮಿ ಎಲ್ಲ ಮಾಡ್ಕೊಂಡು ಇಲ್ಲಿ ಕುತ್ಕೊಂಡಿದ್ದೀವಿ. ಬಟ್ ನಮ್ಗೆ ಯಾರು ಸಪೋರ್ಟ್ ಮಾಡಲ್ಲ. ಬಟ್ ಇದರಿಂದ ಏನು ಹೇಳೋದಂದ್ರೆ,
ಸರ್ ಇನ್ನೊಂದು, ಬೆಂಗಳೂರಲ್ಲಿ 60% ಪರ್ಸೆಂಟ್ ಅದರ್ ಸ್ಟೇಟ್ ಅವರು ಇದ್ದಾರೆ, ಇನ್ನು 40% ಇರೋದು ಕನ್ನಡದವರು.
ಇದ್ದಾರೆ, ಬಟ್ ನಾವೆಲ್ಲ ಅದು ಒಂದು ಆಗ್ಬೋದು.
ಅದೆಲ್ಲ ಒಂದು ಮಿಸ್ ಆಗ್ತಿದ್ಯಾ?
ಈಗ ನನ್ಗೆ ಗೊತ್ತಿರೋ ಪ್ರಕಾರ ನನ್ನ ಫ್ರೆಂಡ್ಸು ಹಿಂದಿಯವರು ಇದ್ದಾರೆ, ಅವರು ಕೂಡ ಸಪೋರ್ಟ್ ಮಾಡ್ತಾರೆ RCBಗೆ. ಹಂಗಂತ ಹೇಳ್ಬಿಟ್ಟು ಇದು ಮಾಡಲ್ಲ. ನಾವು ಇಂಡಿಯನ್ಸ್ ಅಂತ ಫಸ್ಟ್ ಅದನ್ನು ಮರಿಬಾರ್ದು ಯಾವತ್ತೂ ಕೂಡ. ಫಸ್ಟು ಇಂಡಿಯನ್ಸು. ಬಟ್ ನಮ್ದು ಏನಿದ್ರು ನೋಡಿ, ಚೆನ್ನಾಗಿ ಮೊನ್ನೆ ನಾವು ಸೋಲಿಸಿ ಮಾಡಿದ್ವಿ, ಗೆದ್ವಿ. ಬಟ್ ಏನಂದರೆ ಇಲ್ಲಿ ನಾವು ಅಂದರೆ ಎಲ್ಲರೂ ಒಟ್ಟಾಗಿ ನಾವು ಬಾಳ್ಬೇಕು. ಯಾಕಂದರೆ ಇದು ಇಂಡಿಯಾ ಅಂತ ಗೊತ್ತು, ಅದನ್ನು ಫಸ್ಟ್ ಅರ್ಥ ಮಾಡ್ಕೋಬೇಕು. ಮತ್ತು ಟಿಕೆಟ್ ರೇಟಲ್ಲಿ ಸ್ವಲ್ಪ ಸ್ಕ್ಯಾಮ್ ಇದೆ, ಅದನ್ನು ಸ್ವಲ್ಪ ದಯವಿಟ್ಟು. ಮ್ಯಾಚ್ ಇವತ್ತಿನ ಮ್ಯಾಚ್ ಮಾತ್ರ ಸಖತ್ತಾಗಿತ್ತು. ಬಟ್ ಏನಂದರೆ ಇವತ್ತು ಒಂದು 20 ರನ್ ಬೇಕಾಗಿತ್ತು ಅಷ್ಟೇ ಅವ್ರಿಗೆ. 20 ರನ್ ಏನಾದರೂ ಜಾಸ್ತಿ ಹೊಡೆದಿದ್ರೆ ಪಕ್ಕ ಮ್ಯಾಚ್ ಹೊಡೆಯೋರು. ಫಸ್ಟ್ ಆಫ್ ಆಲ್ ಏನಾದರೂ ವಿಕೆಟ್ಗಳು ಬೀಳಿಲ್ಲ. ಆಮೇಲೆ GT lineup ತುಂಬ ಕಡಿಮೆ ಇದಿತ್ತು, ಲೋ ಅದೇನು ಅದರಲ್ಲಿ ಒಂದು 4 ಜನ ಆಡಿದ್ರೆ ಮುಗೀತು, ಮ್ಯಾಚ್ ಆಗ್ತಿತ್ತು. ಬಟ್ ಇವ್ರು ಸ್ವಲ್ಪ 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 ಟ್ಯಾಕ್ಟಿಕ್ಸ್ ಯೂಸ್ ಮಾಡಿಬಿಟ್ಟು ಬಾಲಿಂಗಲ್ಲಿ ಏನೋ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಮಾಡ್ಬೋದಾಗಿತ್ತು. ಬಟ್ ಇವರು ಟೈಮ್ಗೆ ಸರಿಯಾಗಿ ಬಾಲ್ಗಳನ್ನ ಇವ್ರನ್ನ ಬಾಲರ್ಸ್ಗಳನ್ನ ಮೇನ್ ಮೇನ್ ಬಿಡಲಿಲ್ಲ. ಆಮೇಲೆ ಇನ್ನೊಂದು ನಮ್ಮ ಇದನ್ನ ಬಾಲರ್ಸಲ್ಲಿ ಇವ್ರನ್ನ ಸಿರಾಜ್ ಅವ್ರು ಬಿಟ್ಟಿದ್ದು ತುಂಬ ತಪ್ಪು. ಸಿರಾಜು ಮತ್ತು ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಚಾಲ್ ಬಿಟ್ಟಿದ್ದು, ಅವೆಲ್ಲ ತುಂಬ ಒಳ್ಳೆಯವ್ರು ಬಾಲರ್ಸ್ ಅವರೆಲ್ಲ. ಸಿರಾಜ್ ಏನೋ ಒಂದು ಸ್ವಲ್ಪ ಫಾರ್ಮ್ ಇಲ್ಲ ಅಂತ ಬಿಟ್ಟರು. ಇವತ್ತು ನೋಡಿ ಫಾರ್ಮ್ ಹೆಂಗೆ ಬಂತು. ಇವತ್ತು ಅವ್ನು ಯಾವ ಮ್ಯಾಚಲ್ಲೂ ಆಡಿರಲಿಲ್ಲ, ಆ ಥರ ಫಾರ್ಮಲ್ಲಿ ಆಡಿದ್ರು. 4 ವಿಕೆಟ್ನ ತಗೊಂಡವರು.
ಅಲ್ಲ, ನಮ್ಮ ಹುಡುಗ ಅಂತ ವಿಕೆಟ್ ಕೊಟ್ಬಿಟ್ರ?
ಏ ಹಂಗಂತ ಇಲ್ಲ ಸರ್, ಯಾವಾಗ ಕೂಡ ಅಷ್ಟೇ ಸರ್. ಈಗ
ಅಲ್ಲ, ಫಾರ್ಮಲ್ಲಿ ಇಲ್ಲ ಫಾರ್ಮ್ ಇಲ್ಲ ಅಂತ ಇದ್ರು, ನಮ್ಮ ಹುಡುಗ ತಗೋ ಖುಷಿ ಆಗ ಫಾರ್ಮ್ ಬಂದ್ಬಿಡು ಅಂತ ಬಿಟ್ಕೊಟ್ರ?
ಹಂಗಂತ ಯಾರು ಮಾಡಲ್ಲ. ಯಾಕಂದ್ರೆ ಒಂದ್ಸಲ RCB dress ಹಾಕಿದ್ಮೇಲೆ ಅವ್ರು RCB ಅವರೇ, ಅವರು ಕೂಡ RCB team ಅವರೇ. ಒಂದ್ಸಲ GT ಹಾಕಿದ್ರೆ ಅವ್ನು ಇದಾಗ್ತಾನೆ, GT ಅವ್ನು ಆಗ್ತಾನೆ. ನಮ್ಮಿಂದ ಹೋಗೋವನು ಅಷ್ಟೇ, ನಮ್ಮಿಂದ ಕಲ್ತು ಅಲ್ಲಿ ಹೋಗೋವನ, ತಿಂದು ಉಂಡು ಎಲ್ಲ ಇಲ್ಲೇ ಉಂಡು ಹೋಗೋವನು ಅಷ್ಟೇ. ಅಲ್ಲಿ ಬೆಳೀಲಿ ಅಂತ ಹೇಳೋದು ನಾವು. ಎಲ್ಲರೂ ಹೋದ್ರು ಎಲ್ಲರೂ ಬೆಳೀಲಿ. ನಮ್ಮ ಇಂಡಿಯಾ ತಾನೇ, ಇಂಡಿಯಾ ಪ್ಲೇಯರ್ ತಾನೇ, ಎಲ್ಲಾದ್ರೂ ಚೆನ್ನಾಗಿರ್ಲಿ ಅಂತ ಬಯಸೋದು ನಾವು.
ನಮ್ಮ ಹುಡುಗ ಚೆನ್ನಾಗಿರ್ಲಿ.
ಯಾರಿಗೂ ಹರ್ಟ್ ಆಗಬಾರ್ದು, ನೋವಾಗಬಾರ್ದು.
Okay sir, bye.
Thank you sir, thank you so much.
Okay okay okay.